ಕರ್ನಾಟಕದಲ್ಲಿ ಇದೀಗ ಹಕ್ಕಿ ಜ್ವರದ ಆತಂಕ ಎದುರಾಗಿದೆ. ರಾಜ್ಯದ ಮೂರು ಜಿಲ್ಲೆಗಳಲ್ಲಿ ಈಗಾಗಲೇ ಹಕ್ಕಿ ಜ್ವರ ಕಾಣಿಸಿಕೊಂಡಿದ್ದು, ಈ ಬೆಳವಣಿಗೆ ನಾನ್ ವೆಜ್ ಪ್ರಿಯರಲ್ಲಿ ಸಹಜವಾಗಿ ಆತಂಕವನ್ನು ಮೂಡಿಸಿದೆ. ಕೋಳಿ ಹಾಗೂ ಮೊಟ್ಟೆಯನ್ನ ತಿನ್ಬೋದಾ? ಹಕ್ಕಿ ಜ್ವರ ಕಾಣಿಸಿಕೊಂಡಿರೋದ್ರಿಂದ ಮಾಂಸ ಸೇವನೆ ಮಾಡೋದು ಸುರಕ್ಷಿತವೇ ಅನ್ನೋ ಪ್ರಶ್ನೆ ಜನರಲ್ಲಿ ಸಾಮಾನ್ಯವಾಗಿ ಕಾಡ್ತಾ ಇದೆ. ಅಲ್ಲದೆ ಹಕ್ಕಿ ಜ್ವರ ಯಾವ ರೀತಿ ಹರಡುತ್ತೆ, ಈ ಸಂದರ್ಭದಲ್ಲಿ ಯಾವೆಲ್ಲ ಮಾದರಿಯ ಸುರಕ್ಷಿತ ಕ್ರಮಗಳನ್ನು ಅನುಸರಿಸಬಹುದು ಅನ್ನೋದ್ರ ಕುರಿತಾದಂತಹ ಸ್ಟೋರಿ ಈ ವಿಡಿಯೋಲಿದೆ. ಹಕ್ಕಿ ಜ್ವರ ಕಾಣಿಸಿಕೊಳ್ತಾ ಇದ್ದಂತೆ ಚಿಕನ್ ಬೆಲೆ ದಿಢೀರಂತ ಕುಸಿಯುತ್ತೆ. ಚಿಕನ್ ಹಾಗೂ ಮೊಟ್ಟೆಯನ್ನ ಖರೀದಿ ಮಾಡುವವರ ಸಂಖ್ಯೆನೂ ಕೂಡ ಇಳಿಮುಖವಾಗುತ್ತೆ. ಈ ಬಾರಿಯೂ ಕೂಡ ಅಂತಹದ್ದೇ ಆತಂಕ ಶುರುವಾಗಿದೆ. ಹಕ್ಕಿ ಜ್ವರದ ವಿಷಯ ಕೇಳಿದ ಕೂಡಲೇ ಜನರಲ್ಲಿ ಮೂಡುವ ಮೊದಲ ಪ್ರಶ್ನೆ, ಈ ಸಮಯದಲ್ಲಿ ಕೋಳಿ ಮಾಂಸ ಹಾಗೂ ಕೋಳಿ ಮೊಟ್ಟೆ ತಿನ್ಬೋದಾ? ಈ ರೀತಿ ತಿನ್ನೋದ್ರಿಂದ ಹಕ್ಕಿ ಜ್ವರ ಕಾಣಿಸಿಕೊಳ್ಳುತ್ತಾ ಅನ್ನೋ ಪ್ರಶ್ನೆ. ಈ ಬಗ್ಗೆ ರಾಜ್ಯ ಆರೋಗ್ಯ ಇಲಾಖೆ ಸ್ಪಷ್ಟನೆ ನೀಡಿದೆ. ಕೋಳಿ ಮಾಂಸವನ್ನಾಗಲಿ ಇಲ್ಲವೇ ಮೊಟ್ಟೆಯನ್ನು ತಿನ್ನೋದ್ರಿಂದ ಜನರಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಳ್ಳಲ್ಲ, ಹೀಗಾಗಿ ಈ ಬಗ್ಗೆ ಆತಂಕ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಇದೇ ಸಂದರ್ಭದಲ್ಲಿ ಮಾಂಸ ಸೇವನೆಯ ಬಗ್ಗೆ ಕೆಲವೊಂದು ಮುನ್ಸೂಚನೆಗಳಿವೆ, ಅದೇನು ಅಂತ ನೋಡೋಣ. ಹಕ್ಕಿ ಜ್ವರ ಸೋಂಕು ತಗಲಿದಂತಹ ಕೋಳಿಯ ಮಾಂಸವನ್ನು ಚೆನ್ನಾಗಿ ಬೇಯಿಸದೇ ಇಲ್ಲವೇ ಅದರ ಹಸಿ ಮೊಟ್ಟೆಯನ್ನು ತಿನ್ನೋದ್ರಿಂದ ರೋಗ ಬರೋ ಸಾಧ್ಯತೆ ಇದೆ. ಇದೇ ಸಂದರ್ಭದಲ್ಲಿ ಕೋಳಿ ಮಾಂಸ ಹಾಗೂ ಮೊಟ್ಟೆಯನ್ನು ಚೆನ್ನಾಗಿ ಬೇಯಿಸಬೇಕು. ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚು ಉಷ್ಣಾಂಶದಲ್ಲಿ ಬೇಯಿಸಬೇಕು. ಅಂದರೆ ಚೆನ್ನಾಗಿ ಕೊತ ಕೊತ ಅನ್ನುವಷ್ಟು ಕುದಿಸಿ ಸೇವನೆ ಮಾಡಬೇಕು. ಸೋಂಕಿತ ಕೋಳಿಯ ಹಸಿ ಮೊಟ್ಟೆಯನ್ನು ತಿನ್ನಬಾರ್ದು. ತೆರೆದ ಮಾರುಕಟ್ಟೆ ಅಥವಾ ಹೊರಗಡೆ ಚಿಕನ್ ಸೇವಿಸುವಾಗ ಎಚ್ಚರಿಕೆ ವಹಿಸಿ. ಚೆನ್ನಾಗಿ ಬೇಯಿಸಿದ ನಾನ್ ವೆಜ್ ಮಾತ್ರ ಸೇವನೆ ಮಾಡಿ. ರೋಗಪೀಡಿತ ಕೋಳಿಗಳೊಂದಿಗೆ ಬೇರೆಯ ಕೋಳಿಗಳನ್ನು ಸೇರದಂತೆ ನೋಡ್ಕೋಬೇಕು. ನಾನ್ ವೆಜ್ ಬಳಸುವವರು ಸ್ವಚ್ಛತೆ ಕಾಪಾಡಿಕೊಳ್ಬೇಕು. ಚಿಕನನ್ನು ಚೆನ್ನಾಗಿ ತೊಳೆದು ಬಳಸಬೇಕು. ಕೋಳಿ ಮಾಂಸ ಹಾಗೂ ಕೋಳಿ ಮೊಟ್ಟೆಯನ್ನು ಚೆನ್ನಾಗಿ ಬೇಯಿಸಿ ತಿನ್ನೋದ್ರಿಂದ ಯಾವುದೇ ಆರೋಗ್ಯ ಸಮಸ್ಯೆ ಕಾಣಿಸಿಕೊಳ್ಳೋದಿಲ್ಲ. ನೀವು ಕೂಡ ಚಿಕನ್ ಮೊಟ್ಟೆ ಪ್ರಿಯರ? ಹಾಗಾದರೆ ಗೊತ್ತಾಗಿರ್ಬೋದಲ್ವಾ ಯಾವ ರೀತಿ ತಿಂದರೆ ತೊಂದರೆ ಆಗಲ್ಲ ಅಂತ. ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.